Hi friends, welcome back our YouTube channel. Annapoorneshwari ಅನ್ನೋ ಒಂದು ತಮಿಳು ಸಿನಿಮಾ, ಅದು ಕನ್ನಡಕ್ಕೂ ಕೂಡ ಡಬ್ ಆಗಿದೆ. ಸೊ ಈ ಸಿನಿಮಾ ಸಿಕ್ಕಾಪಟ್ಟೆ ಕಾಂಟ್ರವರ್ಸಿ ಆಗಿತ್ತು. ಸೊ ಹಾಗಾಗಿ ಇದು ಯಾಕೆ ಕಾಂಟ್ರವರ್ಸಿ ಆಗಿದೆ ಅನ್ನೋದನ್ನು ಒಂದು ಸ್ವಲ್ಪ ನಾನು ನೋಡಿದಾಗ, ಸೊ ಈ ಸಿನಿಮಾದ ಬಗ್ಗೆ ರಿವ್ಯೂ ಹೇಳಲೇಬೇಕು ಅಂತೇಳಿ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ವೀಕ್ಷಕರೇ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಏನಂತಂದರೆ ಈ ಸಿನಿಮಾ ಅನ್ನಪೂರ್ಣೇಶ್ವರಿ ಅನ್ನೋ ಒಂದು ಮೂವಿ. ಸೊ ಇದರಲ್ಲಿ ಹೀರೋಯಿನ್ ಆಗಿ ನಯನ್ತಾರ ಅವರು ಆ್ಯಕ್ಟ್ ಮಾಡ್ತಾರೆ. ಸೊ ಈ ಸಿನಿಮಾ ಲವ್ ಜಿಹಾದನ್ನು ಒಂದು ಪ್ರಮೋಟ್ ಮಾಡ್ತಾ ಇದೆ. ಬ್ರಾಹ್ಮಿನ್ಸ್ ಅವರು ನಾನ್ ವೆಜ್ಜನ್ನು ಕೂಡ ಅಡುಗೆ ಮಾಡ್ಬೋದು ಅನ್ನೋದನ್ನು ಪ್ರಮೋಟ್ ಮಾಡ್ತಾ ಇದೆ. ಸೊ ಈ ಪರ್ಪಸ್ಗೋಸ್ಕರ ಈ ಸಿನಿಮಾವನ್ನು ಬ್ಯಾನ್ ಮಾಡಬೇಕು ಅಂತೇಳಿ ಸಿಕ್ಕಾಪಟ್ಟೆ ದೊಡ್ಡ ಮಟ್ಟಕ್ಕೆ ಹೋರಾಟ ಆಯಿತು. ಜೊತೆಗೆ ನೆಟ್ಫ್ಲಿಕ್ಸಲ್ಲಿ ಹಾಕಿದಂತಹ ಈ ಸಿನಿಮಾವನ್ನು ಕೂಡ ತೆಗೆದು ಹಾಕಿದ್ರು, ಡಿಲೀಟ್ ಮಾಡಿಸಿದ್ರು. ಸೊ ಹಾಗಾಗಿ ಇದು ಮತ್ತೆ ಸೌಂಡ್ ಮಾಡ್ತಾ ಇತ್ತು. ಸೊ ಈ ಸಿನಿಮಾ ಏನಿಲ್ಲ, ಸಿಂಪಲ್ ಕಾನ್ಸೆಪ್ಟು. ಬ್ರಾಹ್ಮಿನ್ಸ್ ಮನೇಲಿ ಹುಟ್ಟಿದಂತಹ ಹೆಣ್ಣುಮಗಳು ಚೆಫ್ ಆಗಬೇಕು ಅಂತ ಭಾರಿ ಇಷ್ಟಪಡ್ತಾ ಇರ್ತಾರೆ. ಆ ಬ್ರಾಹ್ಮಿನ್ಸ್ ಮನೇಲಿ ಇದ್ದಂತಹ ಹೆಣ್ಣುಮಗಳು ಹಾಗೆ ಆ ಫ್ಯಾಮಿಲಿ ದೇವರ ಪೂಜೆಯನ್ನು ಅಥವಾ ದೇವರಿಗೆ ಪ್ರಸಾದವನ್ನು, ನೈವೇದ್ಯಕ್ಕೆ ನೀಡುವಂಥ ಪ್ರಸಾದವನ್ನು ತಾವೇ ಸ್ವತಃ ತಯಾರಿಸ್ತಾರೆ. ಸೊ ಇಂತಹ ಕುಟುಂಬದಲ್ಲಿ ಇದ್ದಂತಹ ಹೆಣ್ಣುಮಗಳು ಚೆಫ್ ಆಗಬೇಕು ಅನ್ನೋ ಭಾರಿ ಆಸೆ ಇರುತ್ತೆ. ಇದರ ಜೊತೆಗೆ ಆ ಹೆಣ್ಣು ಮಗಳಿಗೆ ಹುಟ್ಟಿದಾಗಿಂದಲೂ ಕೂಡ ಯಾವ್ದಾದ್ರು ಒಂದು ಫುಡ್ ಸ್ಮೆಲ್ ಬಂದರೆ ಇದು ಇಂಥ ಫುಡ್ಡೇ ಅಂತ ಹೇಳುವಂಥ ಸ್ಕಿಲ್ಲು, ಜೊತೆಗೆ ಟೇಸ್ಟ್ ಮಾಡಿದ ತಕ್ಷಣ ಇಂಥ ಐಟಮ್ಸ್ಗಳನ್ನೇ ಹಾಕಿದ್ದಾರೆ ಅನ್ನುವಂತಹ ಒಂದು ಹೇಳುವಂಥ ಸ್ಕಿಲ್ಲು ಆ ಹೆಣ್ಣು ಮಗಳಿಗೆ ಇರುತ್ತೆ. ಸೊ ಹುಡುಗಿಗೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಸೊ ಹುಡುಗಿ ಎಂ ಬಿ ಎಗೆ ಜಾಯ್ನ್ ಆಗ್ತೀನಿ ಅಂತ ಸುಳ್ಳು ಹೇಳಿ ಫುಡ್ ಕೋರ್ಸ್ಗೆ ಸೇರ್ಕೊಳ್ತಾಳೆ. ಅಲ್ಲಿ ಅವರು ಫುಡ್ಡನ್ನು ಹೇಗೆ ಪ್ರಿಪೇರ್ ಮಾಡೋದಂತ ಹೇಳ್ಕೊಡೋ ಅಂಥ ಕೋರ್ಸ್ಗೆ. ಸೊ ಅಲ್ಲಿ ಬಿಗಿನಿಂಗಲ್ಲೇ ವೆಜ್ಜು ಆ್ಯಂಡ್ ನಾನ್ ವೆಜ್ಜು ಪ್ರತಿಯೊಂದು ಕೂಡ ಮಿಕ್ಸ್ ಆಗುತ್ತೆ, ಸಿಕ್ಕಾಪಟ್ಟೆ ಕಷ್ಟಪಡ್ತಾರೆ. ಸೊ ಅವನ ಫ್ರೆಂಡ್ ಒಬ್ಬ ಮುಸ್ಲಿಂ ಹುಡುಗ ಇರುವಂತಹ ವ್ಯಕ್ತಿ. ಸೊ ಅವರು ಅವರ ಮನೆ ಕರ್ಕೊಂಡೋಗಿ ಅಲ್ಲಿ ಅವರ ಅಮ್ಮ ಬಿರಿಯಾನಿ ಮಾಡುವಂತಹ ಸಮಯದಲ್ಲಿ ಸೊ ಅದನ್ನೆಲ್ಲ ತೋರಿಸ್ತಾರೆ. ಜೊತೆಗೆ ಅವರಮ್ಮ ಬಿರಿಯಾನಿ ಕೂಡ ತಿನ್ನಲ್ಲ, ಒಬ್ಬ ಮುಸ್ಲಿಂ ಮಹಿಳೆಯಾಗಿ ಅಲ್ಲಿ ನಾನ್ ವೆಜ್ ಕೂಡ ಅವ್ರು ತಿಂತಿರಲಿಲ್ಲ. ಸೊ ಅದನ್ನು ಅವ್ರು ಹೇಳ್ತಾರೆ, ನಮ್ಮ ಅಮ್ಮನೂ ಕೂಡ ನಾನ್ ವೆಜ್ ತಿನ್ನಲ್ಲ, ಬಟ್ ಹಾಗಂತೇಳ್ಬಿಟ್ಟು ಅವರು ಇಷ್ಟಪಟ್ಟವರಿಗೆ ಅವರು ಅಡುಗೆನ ಮಾಡಿಕೊಡ್ತಾರೆ. ಸೊ ಇದು ತಪ್ಪಲ್ಲ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾರೆ. ಸೊ ಆ ಪರ್ಪಸ್ಗೋಸ್ಕರ ಅವ್ರ ತಾಯಿ ಜೊತೆಗೆ ಮಾತಾಡಿದಾಗ ನೀವು ಟೇಸ್ಟೇ ಮಾಡೋದಿಲ್ಲ, ಜೊತೆಗೆ ನೀವು ನಾನ್ ವೆಜ್ ತಿನ್ನಲ್ಲ ಅಂತ ಹೇಳ್ತೀರಾ, ಹೇಗೆ ಟೇಸ್ಟ್ ಮಾಡ್ತೀರಾ, ಉಪ್ಪು ಖಾರ ಇದೆಲ್ಲ ಹೇಗೆ ಮಾಡ್ತೀರಾ ಅಂತ ಹೇಳಿದಾಗ ಪ್ರೀತಿಯಿಂದ ಹಾಗೆ ಒಂದು ನಂಬಿಕೆ ಇಟ್ಟು ನಾವು ಅಡುಗೆನ ಮಾಡಿದ್ರೆ ಅದು ಡೆಫಿನೆಟ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಹಾಗೆ ಪ್ರೇಯರ್ ಕೂಡ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಸೊ ಬಿರಿಯಾನಿ ಮಾಡೋದ್ರಲ್ಲಿ ಸ್ಪೆಷಲಿಸ್ಟ್ ಆಗಿರ್ತಾರೆ ಅವರಮ್ಮ. ಸೊ ಇದಿಷ್ಟು ಒಂದು ಕಡೆ ಆಯಿತು ಅಂತಂದರೆ, ಅವರ ಮಗಳ ಕಾಲೇಜಿಗೆ ಅವರಪ್ಪ ಒಂದು ದಿನ ಅವ್ರ ಫ್ರೆಂಡ್ನ ಕರ್ಕೊಂಬರ್ತಾರೆ. ಏನಕ್ಕಂದರೆ ಅವ್ರ ಫ್ರೆಂಡ್ ಮಗಳು ಫೀಸ್ ಕಟ್ಟೋದಕ್ಕೆ. ಸೊ ಅಗೇನ್ ಆ ಚೆಫ್ ಅಂದರೆ ಆ ಕಾಲೇಜಿನಲ್ಲಿ ಯಾರು ಫುಡ್ ಮ್ಯಾನೇಜ್ಮೆಂಟನ್ನು ಹೇಳ್ಕೊಡ್ತಿರ್ತಾರೋ ಸೊ ಅವರನ್ನು ಮೀಟ್ ಮಾಡಬೇಕು ಅಂತೇಳಿ ಅವರ ಅಪ್ಪ ಎಂಟ್ರಿ ಆದಾಗ ಅವ್ರ ಮಗಳು ಅಲ್ಲೇ ಚಿಕನ್ ಅಡುಗೆ ಮಾಡ್ತಿರುವಂತಹ ಫುಟೇಜ್ ಕಾಣಿಸುತ್ತೆ. ಸೊ ಇದನ್ನು ನೋಡಿದಂತಹ ಅವ್ರ ಅಪ್ಪಂಗೆ ಹಾಗೆ ಅವ್ರ ಅಪ್ಪನ ಜೊತೆಗಿದ್ದಂತಹ ಫ್ರೆಂಡ್ಗೂ ಕೂಡ ಸಿಕ್ಕಾಪಟ್ಟೆ ಹಿಂಸೆ ಅನ್ಸುತ್ತೆ, ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಆ ಕಮಿಟಿನಲ್ಲಿ ಹೇಳ್ತಾರೆ, ಇವ್ರು ಇನ್ಮೇಲೆ ಪೂಜೆ ಮಾಡೋದು ಬೇಡ, ನಮ್ಮ ಕುಲಕ್ಕೆ ಅಥವಾ ನಮ್ಮ ಒಂದು ಜಾತಿಗೆ ಇದು ತುಂಬ ಕೆಟ್ಟದಾಗಿ ಪರಿಣಾಮ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪನ ಹೊರಗಡೆಯಿಂದ ಕಳಿಸ್ತಾರೆ. ಸೊ ಇವಳು ಅವ್ರ ಊರನ್ನ ಬಿಟ್ಟು ದೊಡ್ಡ ಊರಿಗೆ ಅಂದರೆ ಚೆನ್ನೈ, ಮಧುರೈ ಈ ರೀತಿ ಇರುವಂತಹ ಸಿಟಿಗೆ ಹೋಗ್ತಾರೆ. ಅಲ್ಲಿ ಫೈವ್ ಸ್ಟಾರ್ ಹೋಟೆಲ್ನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಚೆಫ್ ಆಗಿ ಕೆಲಸ ಮಾಡಬೇಕು ಅಂತ ಒಂದು ಲೆಟ್ರ್ ಇಟ್ಕೊಂಡು ಅದು ಒಂದು ರಿಕ್ವೆಸ್ಟ್ ಮಾಡ್ಕೊಂಡು ಹೋಗ್ತಾಳೆ. ಬಟ್ ಅಲ್ಲಿರೋ ಚೆಫ್ ಅವರಿಗೆ ಓಕೆ ಮಾಡೋದಿಲ್ಲ. ಸೊ ಬಟ್ ಅನ್ಫಾರ್ಚುನೇಟ್ಲಿ ಅದು ಅವ್ರು ಬೈ ಲಕ್ ಆ್ಯಂಡ್ ಅವರು ಗೊತ್ತಿದ್ದಂಥ ಸ್ಕಿಲ್, ಸೊ ಅದು ಮೇನ್ ಚೆಫ್ ಗೊತ್ತಾಗುತ್ತೆ. ಸೊ ಹಾಗಾಗಿ ಅವ್ರನ್ನ ಉಳಿಸ್ಕೊಳ್ತಾರೆ ಆ್ಯಂಡ್ ಆ ಟೀಮ್ನಲ್ಲಿ ಸೇರಿಸ್ಕೊಳ್ತಾರೆ. ಜೊತೆಗೆ ಆ ಮಿಡಲಲ್ಲಿ ಒಂದು ಸ್ವಲ್ಪ ಆಕ್ಸಿಡೆಂಟ್ಗಳಾಗತ್ತೆ. ಸೊ ಕಿಚನಲ್ಲಿ ಯಾವುದೋ ಒಂದು ಮಿಸ್ಟೇಕಿಂದ ಬ್ಲಾಸ್ಟ್ ಆಗುತ್ತೆ. ಅಂದರೆ ಇನ್ನೊಬ್ಬ ಅದಕ್ಕೆ ಬೇಕು ಅಂತಲೇ ಒಂದು ಸ್ವಲ್ಪ ಬಾಂಬ್ ಆ್ಯಂಡ್ ಕೆಮಿಕಲ್ ಎಲ್ಲ ಮಿಕ್ಸ್ ಮಾಡಿ ಬ್ಲಾಸ್ಟ್ ಮಾಡೋ ರೀತಿ ಮಾಡಿರ್ತಾರೆ. ಸೊ ಇದಾದ ಮೇಲೆ ಮೇನ್ ಕಾಂಪಿಟೇಷನ್ ಬರುತ್ತೆ. ಈ ಯಾರು ಚೆನ್ನಾಗಿ ಅಡುಗೆ ಮಾಡ್ತಾರೆ ಅವರು ಇಂಡಿಯಾದ ಬೆಸ್ಟ್ ಚೆಫ್ ಅಂತ ಹೇಳುವಂಥ ಒಂದು ಟೈಟಲ್ ಇರುತ್ತೆ. ಸೊ ಈ ಟೈಟಲ್ನ ವಿನ್ ಮಾಡಬೇಕು ಅಂತೇಳಿ ಅವರು ಕಷ್ಟಪಡ್ತಾ ಇರ್ಬೇಕಾದ್ರೆ ಅನ್ಫಾರ್ಚುನೇಟ್ಲಿ ಈ ಆಕ್ಸಿಡೆಂಟ್ ಆಗಿದ್ದರಿಂದ ಅವರಿಗೆ ಟೇಸ್ಟ್ ಮತ್ತು ಆ ಸ್ಮೆಲ್ ಅವೆರಡು ಕೂಡ ಫೈಂಡ್ ಔಟ್ ಮಾಡೋಕ್ಕಾಗಲ್ಲ. ಸೊ ಆ ರೀಸನ್ಗೋಸ್ಕರ ಅವ್ರಿಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಆ್ಯಂಡ್ ಈ ಒಂದು ಕಾಂಪಿಟೇಷನಲ್ಲಿ ಅವ್ರು ವಿನ್ ಆಗೋದಕ್ಕೆ ಸಿಕ್ಕಾಪಟ್ಟೆ ಟಫ್ ಕಾಂಪಿಟೇಷನ್ ಕೂಡ ಇದೆ. ಹಾಗೆ ಸ್ಮೆಲ್ ಆ್ಯಂಡ್ ಟೇಸ್ಟ್ ಎರಡೂ ಕೂಡ ಗೊತ್ತಾಗಲ್ವಲ್ಲ. ಸೊ ಹಾಗಾಗಿ ಅವರು ಸಿಕ್ಕಾಪಟ್ಟೆ ಸ್ಟ್ರಗಲ್ ಮಾಡ್ತಾರೆ. But end of the day ಇಬ್ಬರು ಕಾಂಪಿಟೇಷನಲ್ಲಿ ಇವರೇ ಹೈಯೆಸ್ಟ್ ಸ್ಕೋರ್ನ ಮಾಡ್ತಾರೆ. ಜೊತೆಗೆ ಇವರು ಬಿರಿಯಾನಿನೇ ಮಾಡಿ ಒಂದು ಟೀಮ್ನ ಗೆಲ್ತಾರೆ, ಅಂದರೆ ಆ ಚೆಫ್ ಟೈಟಲ್ನ ಗೆಲ್ತಾರೆ. ಈ ಒಂದು ರೀಸನ್ಗೋಸ್ಕರ ಇಲ್ಲಿ ನಾನ್ ವೆಜ್ಜನ್ನು ಯೂಸ್ ಮಾಡಿದ್ದಾರೆ. ಪ್ಲಸ್ಸು ಆ ಒಬ್ಬ ಮುಸ್ಲಿಂ ಹುಡುಗನ ಜೊತೆಗೆ ಇವರು ಕ್ಲೋಸ್ ಆಗಿರೋದ್ರಿಂದ ಆ್ಯಂಡ್ ಅವ್ರನ್ನೇ ಲವ್ ಮಾಡ್ತಿದ್ದಾರೆ ಅಂತ ಲವ್ ಜಿಹಾದ್ ಅಂತ ಹೇಳಿ ರೀಸನ್ಗೋಸ್ಕರ ಈ ಮೂವಿನ ಬ್ಯಾನ್ ಮಾಡಿದ್ರು. ಆ್ಯಂಡ್ ಈ ಮೂವಿನ ನೆಟ್ಫ್ಲಿಕ್ಸಿಂದನೂ ಕೂಡ ತೆಗೆದ್ರು. ಬಟ್ ಅನ್ನು ಕೆಲವು ಪ್ಲಾಟ್ಫಾರ್ಮ್ಗಳಲ್ಲಿ ಈ ಮೂವಿ ಸಿಗುತ್ತೆ. ನೀವು ಏನಾದ್ರು ಸಿಕ್ಕಿದ್ರೆ one time watchable movie, so try ಮಾಡಿ. ಬಟ್ ನನಗೂ ಅನಿಸಿದ್ದು ಒಂದೇ ವಿಚಾರ, ಬ್ರಾಹ್ಮಿನ್ಸ್ನ ಅವರು ನಾನ್ ವೆಜ್ ಫುಡ್ಡನ್ನ ಕುಕ್ ಮಾಡ್ಬೋದು ಅಥವಾ ಅವರು ಕೂಡ ಮುಟ್ಬೋದು, ಅವ್ರೇನು ತಿನ್ನಬೇಕು ಅಂತ ನಾವು ಏನು ಬಲವಂತ ಮಾಡ್ತಿಲ್ಲ ಅಂತೇಳಿ ಒಂದು ಪರ್ಸ್ಪೆಕ್ಟಿವ್ನಲ್ಲಿ ತೋರಿಸಿದ್ದು ಬೇಜಾರಾಗತ್ತೆ. ಯಾಕಂದರೆ ಅವರ ಒಂದು ಕಮ್ಯುನಿಟಿಗೆ ಅವರಿಗೆ ಒಂದು ಧಕ್ಕೆ ಆಗುವಂಥ ವಿಚಾರ ಇದೆಲ್ಲ. ಲವ್ ಜಿಹಾದ್ ಕೂಡ ಅದು ಯಾರನ್ನೂ ಲವ್ ಮಾಡಬಾರ್ದು ಅಂತ ಹೇಳಲ್ಲ, ಬಟ್ ಅನ್ಫಾರ್ಚುನೇಟ್ಲಿ ಆದಾಗ ಏನು ಮಾಡೋಕ್ಕಾಗಲ್ಲ. ಬಟ್ ಈ ವಿಚಾರ ಅದೇ ಯಾರು ಬ್ರಾಹ್ಮಿನ್ಸ್ ಅವರು ನಾನ್ ವೆಜ್ ಮಾಡಬೇಕು ಅಥವಾ ಅವ್ರು ತಿನ್ನಿ ಅಂತ ನಾವು ಹೇಳಿಲ್ಲ, ಬಟ್ ಕುಕ್ ಮಾಡಿಕೊಡಿ ಅಂತ ಹೇಳಿದಾಗ ಸೊ ಅದೊಂಥರ ಇರಿಟೇಷನ್ ಆಗುತ್ತೆ. ಬಟ್ ಈ ಮೂವಿನ ಯಾಕೆ ಅಷ್ಟು ಲೈಟಾಗಿ ತೆಗೆದುಕೊಂಡ್ರು ತಮಿಳ್ನಾಡವರು ಅಂತ ನನಗಂತ ಅನ್ನಿಸ್ಲಿಲ್ಲ, ಬೇಜಾರಾಯಿತು ಸ್ವಲ್ಪ ವಿಚಾರದಲ್ಲಿ. ಯಾಕಂದರೆ ರಾಬರ್ಟ್ ಮೂವಿನಲ್ಲಿ ಫುಲ್ ಎಲ್ಲ ಸೆಟ್ ಕೂಡ ಬ್ರಾಹ್ಮಿನ್ಸ್ದೇ ಆಗಿರುತ್ತೆ. ಸೊ ಅಲ್ಲಿ ಯಾರೋ ಬಂದು ಅಡುಗೆ ನಾನ್ ವೆಜ್ ಮಾಡಿಕೊಡು ಅಂತೇಳಿ ವಿಲನ್ಗಳು ಹೇಳಿದಾಗ ದರ್ಶನ್ ಅವರು ಆ ಒಂದು ನಾನ್ ವೆಜ್ಜನ್ನು ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದಾಗ ಅಲ್ಲಿರೋರೆಲ್ಲ ವಿರೋಧವನ್ನು ವ್ಯಕ್ತಪಡಿಸ್ತಾರೆ, ಮಾಡೋಂಗಿಲ್ಲ, ನಾವು ಮುಟ್ಟಂಗಿಲ್ಲ, ಅದು ಅಸಹ್ಯ ಹಾಗೆ ಹೇಗೆ ಅಂತೇಳಿ. ಸೊ ಆದರೂ ಕೂಡ ಅವರು ಬೇರೆ ಒಂದು ಕಿಚನ್ಗೆ ಹೋಗಿ ರೆಡಿ ಮಾಡಿ ಕೊಡ್ತಾರೆ, ಟೇಸ್ಟ್ ಏನೂ ಮಾಡಿಕೊಡಲ್ಲ ಅಂತ. ಬಟ್ ಸಬ್ ಟೈಟಲ್ಸ್ ಎಲ್ಲ ಸೈಡಲ್ಲೆಲ್ಲ ಹಾಕಿದ್ರು ಇದಕ್ಕೆ ನಾವು ಬೇರೆ ಕಿಚನನ್ನು ಯೂಸ್ ಮಾಡಿದ್ದೀವಿ ಅಂತ. ಇದೇ ರೀತಿಯಾಗಿ ನಮ್ಮ ಕರ್ನಾಟಕದಲ್ಲಿ ಮತ್ತೊಂದು ಪೊಗರು ಸಿನಿಮಾ ಬರುತ್ತೆ. ಸೊ ಆ ಸಿನಿಮಾದಲ್ಲೂ ಕೂಡ ಬ್ರಾಹ್ಮಿನ್ಸ್ಗೆ ಹುಡುಗಿಗೆ ಏನು ನಾನ್ ವೆಜ್ಜನ್ನು ನೀನು ಬರೀ ರೈಸ್ ತಿನ್ನು, ಪೀಸ್ ತಿನ್ನಬೇಡ ಅನ್ನೋ ಒಂದು ಏನು ಡೈಲಾಗ್ ಇತ್ತು, ಅದು ಸಿಕ್ಕಾಪಟ್ಟೆ ಎಲ್ಲ ಬ್ರಾಹ್ಮಿನ್ಸ್ಗಳಿಗೂ ಹರ್ಟ್ ಆಗಿತ್ತು. ಆ ವಿಚಾರಕ್ಕೆ ಸಿಕ್ಕಾಪಟ್ಟೆ ಸೌಂಡ್ ಮಾಡಿದರು, ದೊಡ್ಡ ದೊಡ್ಡ ಕೋರ್ಟ್ ಮೆಟ್ಲೆಲ್ಲ ಹತ್ಬಿಟ್ಟಿದ್ರು. ಬಟ್ ಈ ಸಿನಿಮಾ ಕಂಪ್ಲೀಟಾಗಿ ಆ ಒಂದು ಬ್ರಾಹ್ಮಿನ್ಸ್ ಹೆಣ್ಮಗಳನ್ನ ನಾನ್ ವೆಜ್ಜಿಗೆ ತಳ್ಳೋ ರೀತಿಯಾಗಿ ಇತ್ತು. ಸೊ ಅದನ್ನು ಯಾಕೆ ಅಷ್ಟೊಂದು ಲೈಟಾಗಿ ತೊಗೊಂಡ್ರು ತಮಿಳ್ನಾಡಿನ ಜನರು ಅಂತ ನನಗಂತೂ ಇವಾಗಲೂ ಕೂಡ ಆನ್ಸರ್ ಸಿಗ್ತಾ ಇಲ್ಲ. But end of the day ಆ ಮೂವಿನ ಬ್ಯಾನ್ ಮಾಡಿದ್ರು ಅಂತ ಹೇಳಿದ್ರು. ಬಟ್ ಸಮ್ ಇದರಲ್ಲಿ ಶೋನಲ್ಲಿ ಅದು ರಿಲೀಸ್ ಆಯಿತು. ಆ್ಯಂಡ್ ಈ ರೀತಿಯಾಗಿರುವಂತಹ ಒಂದು ಜಾನರು ಅಥವಾ ಸ್ಟೋರಿನ ಇಟ್ಕೊಂಡು ಮೂವಿ ಮಾಡಬೇಕಾದ್ರೆ ಯಾವುದಾದ್ರೂ ಧರ್ಮಕ್ಕೆ ಅಥವಾ ಜಾತಿಗೆ ಅದು ಧಕ್ಕೆ ಆಗ್ತಾ ಇದೆಯಾ, ಹರ್ಟ್ ಆಗ್ತಿದೆಯಾ ಅಂತ ಒಂದು ಸಲ ಡೈರೆಕ್ಟರ್ಸ್ ಆಗಲಿ ಪ್ರೊಡ್ಯೂಸರ್ಸ್ ಆಗಲಿ ಚೆಕ್ ಮಾಡ್ಕೋಬೇಕು. ಈಗ ಮೂವಿನ ಬ್ಯಾನ್ ಮಾಡಿದ್ರಂದಿದ ತಕ್ಷಣ ಅದರಲ್ಲಿ ಏನು ಅವ್ರು ಇನ್ವೆಸ್ಟ್ ಮಾಡಿದ್ರು ಅದೆಲ್ಲವೂ ಕೂಡ ಲಾಸ್ ಆಗುತ್ತೆ. ಸೊ ಆ ಪರ್ಪಸ್ಗೋಸ್ಕರ ಹೇಳ್ತಾ ಇರೋದು. ಸದ್ಯ ಓವರಾಲ್ ಆಗಿ ಮೂವಿ ನೋಡಬೇಕು ಅಂದರೆ ಔಟ್ ಆಫ್ ಟೆನ್ಗೆ ನನ್ನ ಪ್ರಕಾರ ಮೂವಿ ಸ್ಟೋರಿ ಎಲ್ಲ ಒಂದು ಕಡೆ ಚೆನ್ನಾಗಿದೆ, ಎಲ್ಲೋ ಒಂದು ಕಡೆ ಧರ್ಮದ ಬಗ್ಗೆ ಅಥವಾ ಜಾತಿದ ಬಗ್ಗೆ ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿದ್ರು ಅಂತ ನನಗನ್ನಿಸ್ತು. ಔಟ್ ಆಫ್ ಟೆನ್ಗೆ ಒಂದು ಸಿಕ್ಸ್ ಕೊಡ್ಬೋದು ಈ ಮೂವಿ ರೇಟಿಂಗ್ ಹೇಳೋದಾದರೆ. ಬಟ್ ಮೂವಿ ಒಂದು ಲೆಕ್ಕಾಚಾರದಲ್ಲಿ ಚೆನ್ನಾಗಿದೆ, ಒನ್ ಟೈಮ್ ವಾಚಬಲ್ಲು. ಏನಕ್ಕೆ ಮೂವಿ ಬ್ಯಾನ್ ಮಾಡಿದ್ರು ಅಂತ ನಾನು ಈಗಾಗಲೇ ನಿಮ್ಗೆ ಹೇಳಿದೆ, ಒಂದ್ಸಲಿ ನೀವು ಕೂಡ ನೋಡಿ ಗೊತ್ತಾಗತ್ತೆ. ಇನ್ನು ಮುಂದೆ ಬರುವಂತಹ ವಿಡಿಯೋದಲ್ಲಿ ಯಾವುದಾದ್ರೂ ಚೆನ್ನಾಗಿರೋ ಮೂವಿನ ನಾನು ರೆಕಮೆಂಡ್ ಮಾಡ್ತೀನಿ. ಹಾಗೆ ನೀವು ಯಾವುದಾದ್ರೂ ರಿವ್ಯೂ ಬೇಕು ಅಂತ ಹೇಳಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸಿ, ಇಂಥ ಸಿನಿಮಾವನ್ನು ನಮಗೆ ರಿವ್ಯೂ ಮಾಡಿ ಅಂತ. ಅದು ತಮಿಳಾಗಿರ್ಬೋದು, ತೆಲುಗು ಆಗಿರ್ಬೋದು, ಕನ್ನಡ ಆಗಿರ್ಬೋದು, ಇಂಗ್ಲೀಷ್ ಆಗಿರ್ಬೋದು, ಯಾವುದೇ ಲ್ಯಾಂಗ್ವೇಜ್ ಆಗಿದ್ರು ನೋ ಇಶ್ಯೂ. ಸೊ ಅದ್ರ ಬಗ್ಗೆ ನಾನು ನಿಮಗೆ ಅಪ್ಡೇಟ್ಸನ್ನು ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ನೋಡ್ತಾ ಇರಿ. ಬಾಯ್.